ಈ ಚಿತ್ರ ಎರಡು ಟೈಮ್ ಲೈನ್ಗಳನ್ನು ಒಳಗೊಂಡಿದೆ. ಹಳೆ ಟೈಮ್ ಲೈನ್ನಲ್ಲಿ ಒಬ್ಬ ಗ್ಯಾಂಗ್ಸ್ಟರ್ಸ್ ಚರ್ಚಿಗೆ ನುಗ್ಗಿ ಮಾಡಬಾರದನ್ನ ಮಾಡಿದ್ದಾರೆ. ಅವನಿಗೆ ಏನು ಮಾಡ್ತಾರೆ ಎಂಬುದನ್ನು ಈ ಚಿತ್ರದಲ್ಲಿ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಪ್ಯಾಕೊ ಪ್ಲಾಜಾ. ಈ ಚಿತ್ರದಲ್ಲಿ ಆರಿಯಾ ಬೆಡ್ಮಾರ್, ಮಾರು ವಾಲ್ಡಿವಿಲ್ಸೋ, ಲೂಯಿಸಾ ಮೆರೆಲಾಸ್ ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ Mystery ಚಿತ್ರವಾಗಿದ್ದು, ಈ ಚಿತ್ರದ IMDb rating 5.7 ಮತ್ತು ರಾಟನ್ ಟೊಮೊಟೊದಲ್ಲಿ 82% ಸ್ಕೋರ್ ಮಾಡಿದೆ ಮತ್ತು 67% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ movie 1939ರಲ್ಲಿ ಟೇಪ್ ರೆಕಾರ್ಡರ್ನಲ್ಲಿ ಹುಡುಗಿಯನ್ನು ನೋಡಿದಾಗ ಸ್ಟಾರ್ಟ್ ಆಗುತ್ತೆ. ಈ ಹುಡುಗಿ ಅವಳ ಕೈಯಲ್ಲಿ ಕ್ರಾಸ್ ಅನ್ನು ತೆಗೆದುಕೊಂಡು ಅದನ್ನು ಆಕಾಶದ ಕಡೆಗೆ ತೋರಿಸ್ತಾಳೆ. ಅವಳು ಪ್ರಾರ್ಥಿಸುತ್ತಿದ್ದಳು. ಇದು ಆದ ತಕ್ಷಣ ಕತ್ತಲೆಯಿಂದ ಲೈಟ್ ಬಂದಿತು. ಯಾಕಂದ್ರೆ ಮೊನ್ನೆ ಸೂರ್ಯಗ್ರಹಣ ಇತ್ತು. ಈಗ ಅವಳ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕಿದ್ರಿಂದ ಎಲ್ಲರೂ ಅವಳನ್ನು ಗಾರ್ಡಿಯನ್ ಅಂತ ಪರಿಗಣಿಸಲು ಸ್ಟಾರ್ಟ್ ಮಾಡಿದ್ರು. ಅವರು ಭರವಸೆಯ ಕಣ್ಣುಗಳಿಂದ ಹುಡುಗಿಯನ್ನು ನೋಡ್ತಾರೆ. ಅವಳ ಹತ್ತಿರ ಬಂದು ಅವಳ ಸುತ್ತಲೂ ಕೂಡಿ ಅವರೆಲ್ಲರೂ ಕೈಯಲ್ಲಿ ಕ್ರಾಸ್ ಅನ್ನು ಹಿಡಿದಿದ್ದರು. ಇದರ ನಂತರ ಕಥೆಯನ್ನು 10 ವರ್ಷಗಳ ನಂತರ ತೋರಿಸಲಾಗಿದೆ. ಇದು 1949ರ ಸಮಯ. ನಾವು ನಾರ್ಸಿಸ್ಸಾ ಎಂಬ ಸಿಸ್ಟರ್ ಅನ್ನು ನೋಡ್ತೇವೆ. ಅವಳು ಅವಳ ಸಾಮಾನುಗಳೊಂದಿಗೆ ಚರ್ಚ್ಗೆ ಬರ್ತಾಳೆ. ಚರ್ಚ್ನಲ್ಲಿ ಸಾಕಷ್ಟು ಬುಲೆಟ್ ಗುರುತುಗಳು ಇರುವುದನ್ನು ಅವಳು ನೋಡ್ತಾಳೆ. ಆಗ ಇಲ್ಲಿ ಹೆಡ್ ನನ್ ಆಗಿದ್ದ ಇನ್ನೊಬ್ಬ ನನ್ ಸಿಸ್ಟರ್ ನಾರ್ಸಿಸಾಳನ್ನು ಒಳಗೆ ಕರೆದೊಯ್ದರು. ಯುದ್ಧದ ನಂತರ ಅವಳು ಹೇಳ್ತಾರೆ, ಇಲ್ಲಿ ಶಾಂತಿ ಮತ್ತು ನೆಮ್ಮದಿ ಇದ್ದಾಗ ಚರ್ಚ್ನ ಹಳೆಯ ಜನರು ಈ ಲೊಕೇಶನ್ ತೊರೆದರು. ಹಳೆಯ ಜನರ ನಡುವೆ ಅಲ್ಲಿ ನಾನು, ಒಬ್ಬ ಸಿಸ್ಟರ್ ಮತ್ತು ಮದರ್ ಸುಪೀರಿಯರ್ ಮಾತ್ರ ಇದ್ದೇವೆ. ಈಗ ಈ ಚರ್ಚ್ ಬಡಪಾಯಿ ಮಕ್ಕಳ ಸ್ಕೂಲ್ ಮತ್ತು ಹಾಸ್ಟೆಲ್ ಆಗಿ ಬದಲಾಗಿದೆ. ಬಡವರ ಮಕ್ಕಳು ಓದಲು ಮತ್ತು ಬದುಕಲು ಇಲ್ಲಿಗೆ ಬರ್ತಾರೆ. ಈಗ ನಾರ್ಸಿಸಾ ಮದರ್ ಸುಪೀರಿಯರ್ ಅನ್ನು ಭೇಟಿಯಾಗುತ್ತಾಳೆ. ಈ ಸ್ಕೂಲ್ ಮತ್ತು ಹಾಸ್ಟೆಲ್ ಅನ್ನು ಅವರು ನಡೆಸುತ್ತಿದ್ದಾರೆ. ನಾರ್ಸಿಸಾ ಈ ರೂಮ್ನಲ್ಲಿ ಅದೇ ಹುಡುಗಿಯ ಫೋಟೋವನ್ನು ನೋಡ್ತಾಳೆ. ನಾವು ಸ್ಟಾರ್ಟಿಂಗ್ ನಲ್ಲಿ ನೋಡಿದವರು. ಇನ್ಫ್ಯಾಕ್ಟ್ ಈ ಹುಡುಗಿ ಬೇರಾರೂ ಅಲ್ಲ, ಸಿಸ್ಟರ್ ನಾರ್ಸಿಸಾ. ಅವರ ಮಾತಿನ ಟೈಮಲ್ಲಿ ನಮಗೆ ತಿಳಿಯಿತು ನಾರ್ಸಿಸಾ ಮಕ್ಕಳಿಗೆ ಕಲಿಸಲು ಇಲ್ಲಿಗೆ ಬಂದಿದ್ದಾಳೆ ಅಂತ. ಯಾಕಂದ್ರೆ ಇತ್ತೀಚೆಗೆ ಒಬ್ಬ ಸಿಸ್ಟರ್ ಸ್ಕೂಲ್ ಬಿಟ್ಟಿದ್ದಳು. ಆದ್ರೆ ಅವಳು ಸಡನ್ಲಿ ಎಲ್ಲಿಗೆ ಹೋಗಿದ್ದಾಳೆಂದು ಯಾರಿಗೂ ತಿಳಿದಿರಲಿಲ್ಲ. ಈಗ ನಾರ್ಸಿಸ್ಸಾಗೆ ಅವಳ ವಸ್ತುಗಳನ್ನು ಇಡುವ ರೂಮ್ ಅನ್ನು ನೀಡಲಾಗಿದೆ. ಆದ್ರೆ ಅವಳ ಸೂಟ್ಕೇಸ್ ಮುಂದೆ ಹೋಗುತ್ತಿರಲಿಲ್ಲ. ಅವಳು ಚೆಕ್ ಮಾಡಿದಾಗ ಅಲ್ಲಿ ಒಂದು ಬಾಕ್ಸ್ ಬಿದ್ದಿತ್ತು. ಅವಳು ಅದನ್ನು ತೆರೆದಾಗ ಒಂದು ಪತ್ರ, ಸಿಸ್ಟರ್ನ ಚಿತ್ರ ಮತ್ತು ಕತ್ತರಿ ಇತ್ತು. ಫೋಟೋ ಈ ಸಿಸ್ಟರ್ನ ಹೆಸರನ್ನು ಸಹ ಹೊಂದಿತ್ತು. ಅದು ಸೊಕೊರೋ. ಅವಳ ಕೈಯಲ್ಲಿ ಅವಳ ಫೋಟೋವನ್ನು ತೆಗೆದುಕೊಂಡು ನಾರ್ಸಿಸ್ಸಾ ಸಿಸ್ಟರ್ ಸೊಕೊರೋ ಎಂಬ ಹೆಸರನ್ನು ತೆಗೆದುಕೊಳ್ಳುತ್ತಾಳೆ. ಇದು ಆದ ತಕ್ಷಣ ಅವಳ ಮುಂದೆ ಕುರ್ಚಿ ಚಲಿಸಲು ಪ್ರಾರಂಭಿಸುತ್ತದೆ. ಶಬ್ದದೊಂದಿಗೆ ಕೆಳಗೆ ಬೀಳುತ್ತದೆ. ಆಗ ಬಾಗಿಲಿನ ಹೊರಗೆ ಯಾರೋ ಜೋರಾಗಿ ಬಡಿಯುತ್ತಾರೆ. ನಾರ್ಸಿಸಾ ಡೋರ್ ತೆರೆದು ನೋಡುತ್ತಿದ್ದರು. ಆದ್ರೆ ಅವಳು ಅಲ್ಲಿ ಯಾರನ್ನೂ ಕಾಣುವುದಿಲ್ಲ. ಆದ್ರೆ ಹೌದು, ಅವಳು ಅವಳ ರೂಮ್ನ ಮುಂಭಾಗದ ಗೋಡೆಯ ಮೇಲೆ ಒಂದು ಮಾರ್ಕ್ ನೋಡ್ತಾಳೆ. ಪಾಸ್ಟ್ನಲ್ಲಿ ಇರಲಿಲ್ಲ. ಆದ್ರೆ ಅವಳು ಅದನ್ನು ಇಗ್ನೋರ್ ಮಾಡ್ತಾಳೆ ಮತ್ತು ಮಕ್ಕಳಿಗೆ ಕಲಿಸಲು ಅವಳ ಕ್ಲಾಸ್ ರೂಮ್ಗೆ ಬರ್ತಾಳೆ. ಅವಳು ಮೊದಲು ಅವಳ ಬಗ್ಗೆ ಮಕ್ಕಳಿಗೆ ಹೇಳ್ತಾರೆ ಮತ್ತು ಬ್ಲಾಕ್ ಬೋರ್ಡ್ನ ಮೇಲೆ ಅವಳ ಹೆಸರನ್ನು ಬರೆಯಲು ಸ್ಟಾರ್ಟ್ ಮಾಡ್ತಾಳೆ. ಮತ್ತು ಈಗ ನಾರ್ಸಿಸ್ಸಾ ಅವಳ ಹೆಸರನ್ನು ಬರೆದ ತಕ್ಷಣ ಎಲ್ಲಾ ಮಕ್ಕಳು ಭಯಭೀತರಾಗಲು ಸ್ಟಾರ್ಟ್ ಮಾಡಿದ್ರು. ಅವರು ಏನೋ ಗೊಣಗಲು ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಹುಡುಗಿ ರೋಸಾ ತುಂಬಾ ಹೆದರುತ್ತಾಳೆ. ಅವಳ ಟಾಯ್ಲೆಟ್ ಹೊರಬರುತ್ತೆ. ಕ್ಲಾಸ್ ರೂಮ್ನ ನಂತರ ನಾರ್ಸಿಸ್ಸಾ ರೋಸಾ ಬಳಿಗೆ ಬಂದು ಕೇಳುತ್ತಾಳೆ, ನಾನು ಬ್ಲಾಕ್ ಬೋರ್ಡ್ನ ಮೇಲೆ ನನ್ನ ಹೆಸರನ್ನು ಬರೆದಾಗ ಹಾಗಾದರೆ ನೀವು ಮತ್ತು ಎಲ್ಲಾ ಮಕ್ಕಳು ಏಕೆ ಭಯಪಟ್ಟಿದ್ದೀರಿ? ಆದ್ರೆ ರೋಸಾ ಏನೋ ಹೇಳುವ ಮೊದಲು ಅವಳ ಟ್ವಿನ್ ಸಿಸ್ಟರ್ ರೋಸಾಗೆ ಹೇಳಲು ನಿರಾಕರಿಸ್ತಾಳೆ. ಅವಳು ನಾರ್ಸಿಸಾಗೆ ಏನನ್ನೂ ಹೇಳಲಿಲ್ಲ. ಈಗ ನಾರ್ಸಿಸಾ ಅವಳ ರೂಮಿಗೆ ಬಂದಾಗ ಗೋಡೆಯ ಮೇಲಿನ ಮಾರ್ಕ್ ಅವಳು ನೋಡಿದಳು. ನಾನು ಮೊದಲು ನೋಡಿದ ಈಗ ಸ್ವಲ್ಪ ಹೆಚ್ಚಾಗಿದೆ. ರಾತ್ರಿ ಅಲ್ಲಿ ಯಾರೋ ಇನ್ನೊಂದು ಗೆರೆ ಎಳೆದರು. ಆದ್ರೆ ನಾರ್ಸಿಸಾ ಇನ್ನೂ ಅದರ ಬಗ್ಗೆ ತುಂಬಾ ಗಮನ ಹರಿಸುವುದಿಲ್ಲ. ನಂತರ ಮದರ್ ಸುಪೀರಿಯರ್ ಆಕೆಗೆ ಆಲ್ಬಮ್ ತೋರಿಸಿದರು. ಆ ಸಿಸ್ಟರ್ಸ್ ಮತ್ತು ನಂತರ ಚಿತ್ರಗಳನ್ನು ಸಹ ಹೊಂದಿತ್ತು. ಅಲ್ಲಿ ಕೆಲಸ ಮಾಡುತ್ತಿರುವಾಗ ಸಾವನ್ನಪ್ಪಿದ ಆಲ್ಬಂನಲ್ಲಿ ಫೋಟೋ ಕಾಣೆಯಾಗಿದೆ. ನಾರ್ಸಿಸಾ ಅದನ್ನು ಅರ್ಥ ಮಾಡಿಕೊಂಡಿದ್ದಾಳೆ. ಈ ಕಾಣೆಯಾದ ಫೋಟೋ ಸಿಸ್ಟರ್ ಸೊಕೊರೋ ಅವರದ್ದಾಗಿರಬೇಕು. ಅವಳು ರೂಮ್ನಲ್ಲಿ ಕಂಡುಕೊಂಡದ್ದು. ಅವಳು ಮತ್ತೆ ಅವಳ ರೂಮಿಗೆ ಬರ್ತಾಳೆ ಮತ್ತು ಸಿಸ್ಟರ್ ಸೊಕೊರೋ ಅವರ ಫೋಟೋವನ್ನು ನೋಡಲು ಸ್ಟಾರ್ಟ್ ಮಾಡ್ತಾಳೆ. ಮತ್ತೊಮ್ಮೆ ಕುರ್ಚಿ ಚಲಿಸಲು ಸ್ಟಾರ್ಟ್ ಮಾಡಿತು ಮತ್ತು ಶಬ್ದದೊಂದಿಗೆ ಕೆಳಗೆ ಬಿದ್ದಿತು. ಮೊದಲಿನಂತೆ ಯಾರೋ ಜೋರಾಗಿ ಡೋರ್ ಬಡಿಯತೊಡಗಿದರು. ಅವಳು ಎಚ್ಚರಿಕೆಯಿಂದ ಕೇಳುತ್ತಾಳೆ, ಆದ್ರೆ ಯಾರೂ ಇರಲಿಲ್ಲ. ಈಗ ಅವಳು ಅದನ್ನು ಅನುಭವಿಸಲು ಸ್ಟಾರ್ಟ್ ಮಾಡಿದಳು. ಇದು ನನಗೆ ಯಾವುದೋ ತಪ್ಪಿನಿಂದ ಆಗುತ್ತಿರಬೇಕು. ಅದಕ್ಕೆ ತಾನೇ ಹೊಡೆಯತೊಡಗಿದಳು. ಯಾಕಂದ್ರೆ ಅವರ ರಿಲಿಜನ್ ಧರ್ಮದಲ್ಲಿ ಅದನ್ನು ನಂಬಲಾಗಿದೆ. ನೀವು ಹೊಡೆದರೆ ಮತ್ತು ನಿಮ್ಮನ್ನು ಶಿಕ್ಷಿಸಿದರೆ ಆಗ ನಿನ್ನ ಪಾಪಗಳು ತೊಳೆದು ಹೋಗುತ್ತವೆ. ಈಗ ಮುಂದಿನ ರೂಮ್ನಲ್ಲಿ ಮಲಗಿದ್ದ ಎಲ್ಲಾ ಹುಡುಗಿಯರನ್ನು ನೋಡೋಣ. ವಾಶ್ರೂಮ್ಗೆ ಹೋಗಬೇಕಾದ ರೀಸನ್ ಒಬ್ಬ ಹುಡುಗಿ ಎಚ್ಚರಗೊಳ್ಳುತ್ತಾಳೆ. ಅದಕ್ಕಾಗಿಯೇ ರೋಸಾಳನ್ನು ತನ್ನೊಂದಿಗೆ ಬರಲು ಹೇಳ್ತಾರೆ. ಈಗ ರೋಸಾ ಹೊರಗಿನಿಂದ ಸ್ಟ್ರೇಂಜ್ ಆದ ಶಬ್ದಗಳನ್ನು ಕೇಳುತ್ತಿದ್ದಳು. ಅವಳು ಇನ್ನೂ ಅದನ್ನು ಇಗ್ನೋರ್ ಮಾಡಿ ಅವಳ ಫ್ರೆಂಡ್ನೊಂದಿಗೆ ವಾಶ್ರೂಮ್ಗೆ ಬರ್ತಾಳೆ. ಆದ್ರೆ ಇಲ್ಲೂ ಸ್ಟ್ರೇಂಜ್ ಆಗತೊಡಗಿತು. ಸಡನ್ಲಿ ನೀರಿನ ಟ್ಯಾಪ್ ತಂತಾನೇ ತೆರೆಯುತ್ತದೆ. ಇಡೀ ಬಾತ್ ಟಬ್ ತುಂಬಿದೆ. ನೀರು ಸಹ ತೀವ್ರವಾಗಿ ಅಲುಗಾಡಲು ಪ್ರಾರಂಭಿಸುತ್ತದೆ. ಆದ್ರೆ ಸಡನ್ಲಿ ಎಲ್ಲಾ ನೀರು ಎಲ್ಲೋ ಕಣ್ಮರೆಯಾಗುತ್ತದೆ. ಆಗ ರೋಸಾ ಬಾತ್ ಟಬ್ನಲ್ಲಿ ಯಾರೋ ಕತ್ತರಿಸಿದ ಕೂದಲನ್ನು ಕಾಣುತ್ತಾಳೆ. ಕೂದಲನ್ನೇ ನೋಡುತ್ತಿದ್ದಳು. ಆಗ ಅವಳಿಗೆ ಅಲ್ಲಿ ಯಾರೋ ಇರುವಿಕೆಯ ಅನುಭವವಾಗುತ್ತೆ. ಅದಕ್ಕೆ ಜೋರಾಗಿ ಕಿರುಚುತ್ತಾಳೆ. ಕಿರುಚಾಟದ ಸದ್ದು ಕೇಳಿ ಹೆಡ್ನನ್ ಬರ್ತಾಳೆ. ಈಗ ಒಳಗೆ ಮಲಗಿದ್ದ ಹುಡುಗಿಯೊಬ್ಬಳು ಕಿರುಚಲು ಸ್ಟಾರ್ಟ್ ಮಾಡಿದಳು. ನಿದ್ದೆಯಲ್ಲಿರುವ ಹುಡುಗಿಯೊಬ್ಬಳು ನನ್ನ ಕೂದಲನ್ನು ಕತ್ತರಿಸಿದ್ದಾಳೆ ಅಂತ ಅವಳು ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಕತ್ತರಿ ಇತ್ತು ಮತ್ತು ಅವಳ ಕೂದಲು ಕೂಡ ಕಾಣೆಯಾಗಿತ್ತು. ಈಗ ರೋಸಾ ಈ ಹುಡುಗಿಯ ಕೂದಲನ್ನು ಬಾತ್ರೂಮ್ನಲ್ಲಿ ಕಂಡುಕೊಂಡ ರೀಸನ್ ರೋಸಾ ಅವಳ ಕೂದಲನ್ನು ಕತ್ತರಿಸಿದ್ದಾಳೆ ಅಂತ ಎಲ್ಲರೂ ಭಾವಿಸಿದ್ದರು. ನಾನೇನೂ ಹಾಗೆ ಮಾಡಿಲ್ಲ ಅಂತ ಅಳುತ್ತಾ ನಿರಾಕರಿಸಿದಳು. ಆದ್ರೆ ಯಾರೂ ಅವಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಹೆಡ್ ನನ್ ಅವಳನ್ನು ತುಂಬಾ ಹೊಡೆಯುತ್ತಾಳೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾರ್ಸಿಸಾ ಕ್ಲಾಸ್ ರೂಮ್ಗೆ ಬಂದಾಗ ರೋಸಾ ಎಂದು ಕ್ಲಾಸ್ ರೂಮ್ನಲ್ಲಿಲ್ಲ ಅಂತ ಅವಳು ನೋಡಿದಳು. ಹೆಡ್ ನನ್ ಅಂತ ಅವಳು ಕಂಡುಕೊಂಡಳು. ಪನಿಷ್ಮೆಂಟ್ ಆಗಿ ಅವಳನ್ನು ಸೆಲ್ನಲ್ಲಿ ಲಾಕ್ ಮಾಡಿದ್ದಳು. ನಾರ್ಸಿಸಾ ಅವಳ ಸೆಲ್ಗೆ ಹೋದಾಗ ಹೌದು, ನಾನು ಹಾಗೆ ಮಾಡಲಿಲ್ಲ ಅಂತ ರೋಸಾ ಅವಳಿಗೆ ಹೇಳ್ತಾರೆ. ಆ ಟೈಮಲ್ಲಿ ನಾನು ಬಾತ್ರೂಮ್ನಲ್ಲಿ ಹುಡುಗಿಯ ಆತ್ಮವನ್ನು ನೋಡಿದೆ. ನಾನು ಅದನ್ನು ಅಷ್ಟೇನು ಚೆನ್ನಾಗಿ ನೋಡಲಿಲ್ಲ. ಇನ್ ಫ್ಯಾಕ್ಟ್ ನೀವು ಬರುವ ಮೊದಲು ಅನೇಕ ಜನರು ಆತ್ಮಗಳ ಧ್ವನಿಯನ್ನು ಕೇಳಿದರು ಮತ್ತು ಅವರು ನೋಡಬಹುದು. ಇದಲ್ಲದೆ ನಾವೆಲ್ಲರೂ ಮಕ್ಕಳು ಗೋಡೆಯ ಮೇಲೆ ಆ ಮಾರ್ಕ್ ನೋಡಿದ್ದೇವೆ. ಅದನ್ನು ನಿಮ್ಮ ರೂಮ್ನ ಮುಂದೆ ಮಾಡಲಾಗಿದೆ. ನೀನು ಬಂದಿರುವ ಸಿಸ್ಟರ್ಗೆ ಅದನ್ನು ಹೇಳಿದಾಗ ಅವಳು ಚಿತ್ರದ ಕಾಲು ಮಾಡಿದಳು ಮತ್ತು ಆ ಅಪೂರ್ಣ ಚಿತ್ರವನ್ನು ಪೂರ್ಣಗೊಳಿಸಿದಳು. ಅವಳು ಹಾಗೆ ಮಾಡಿದಳು. ಇಲ್ಲಿ ಆತ್ಮವಿಲ್ಲ ಅಂತ ಅವಳು ನಮಗೆಲ್ಲ ಹೇಳಬಲ್ಲಳು ಅಂತ. ಆದ್ರೆ ಆತ್ಮ ಇಲ್ಲಿದೆ. ಆದ್ರೆ ಆ ಸಿಸ್ಟರ್ ಫೋಟೋವನ್ನು ಪೂರ್ಣಗೊಳಿಸಿದಾಗ ಅವಳ ಹೆಸರನ್ನು ಬ್ಲಾಕ್ ಬೋರ್ಡ್ನ ಮೇಲೆ ಬರೆಯಲಾಗಿದೆ. ಅದರ ನಂತರ ಅವಳು ಕಣ್ಮರೆಯಾದಳು. ಅವಳು ಎಲ್ಲಿಗೆ ಹೋಗಿದ್ದಾಳೆಂದು ಯಾರಿಗೂ ತಿಳಿದಿಲ್ಲ. ನೀವು ಮಕ್ಕಳಿಗೆ ಕಲಿಸಲು ಅವರ ಲೊಕೇಶನ್ಗೆ ಬಂದಿದ್ದೀರಿ. ರೋಸಾ ಅವಳಿಗೆ ಹೇಳ್ತಾರೆ, ನೀನು ಮೊದಲ ದಿನ ಕ್ಲಾಸ್ ರೂಮ್ಗೆ ಬಂದಾಗ ನೀವು ಬ್ಲಾಕ್ ಬೋರ್ಡ್ನ ಮೇಲೆ ನಿಮ್ಮ ಹೆಸರನ್ನು ಬರೆಯುವಾಗ ಮಕ್ಕಳೆಲ್ಲ ಭಯಪಡಲು ಇದೇ ರೀಸನ್. ಯಾಕಂದ್ರೆ ಬ್ಲಾಕ್ ಬೋರ್ಡ್ನ ಮೇಲೆ ಯಾರೊಬ್ಬರ ಹೆಸರನ್ನು ಬರೆದರೆ ಅಂದರೆ ಅವರ ಸಾವು ಅಥವಾ ನಾಪತ್ತೆ ಖಚಿತ.
ನಾರ್ಸಿಸಾ ಸಂಜೆ ಹಿಂತಿರುಗಿದಾಗ ಒಬ್ಬ ಸಿಸ್ಟರ್ ಕಿಚನ್ನಲ್ಲಿ ಮೊಮೊ ತರಹದ ಡಿಶ್ ಅನ್ನು ಮಾಡುತ್ತಿದ್ದುದನ್ನು ಅವಳು ನೋಡಿದಳು. ಅಂತ ಕೇಳಿದಾಗ ಸಿಸ್ಟರ್ ಹೇಳಿದಳು, ಇದು ನಾಳೆ ಬೆಳಗಿನ ಮಕ್ಕಳ ತಿಂಡಿ. ಅವಳು ತಿನ್ನಲು ನಾರ್ಸಿಸ್ಸಾಗೆ ಮೊಮೊ ನೀಡ್ತಾಳೆ. ಇದರಿಂದ ಅವಳು ಅದರ ರುಚಿಯನ್ನು ಹೇಳಬಹುದು. ನಾರ್ಸಿಸಾ ಅದನ್ನು ತಿನ್ನುತ್ತಾಳೆ. ಆದ್ರೆ ಅದರ ರುಚಿ ತುಂಬಾ ಸ್ಟ್ರೇಂಜ್ ಆಗಿತ್ತು ಮತ್ತು ಈಗ ಸಡನ್ಲಿ ರಕ್ತ ಮತ್ತು ಅವಳು ತಿಂದದ್ದು ಅವಳ ಬಾಯಿಂದ ಬರಲು ಪ್ರಾರಂಭಿಸುತ್ತದೆ. ಇದು ಮೊಮೊ ಅಲ್ಲ, ಆದ್ರೆ ಮಾನವ ಕಣ್ಣುಗಳು ಅಂತ ಕಂಡುಬಂದಿದೆ. ಅದನ್ನು ನೋಡಿದ ನಾರ್ಸಿಸಾಳ ಮನಸ್ಸು ಕೆಡುತ್ತದೆ. ಅವಳು ತುಂಬಾ ಕೆಟ್ಟದಾಗಿ ಭಾವಿಸಿದಳು ಮತ್ತು ಈಗ ಅವಳು ಮುಂದೆ ನೋಡುತ್ತಿರುವಂತೆ ಈ ಕಣ್ಣುಗಳು ಬೇರೆ ಯಾರದ್ದೂ ಅಲ್ಲ ಅಂತ ಅವಳು ಕಂಡುಕೊಂಡಳು. ಆದ್ರೆ ಈಗ ಕಣ್ಣಿಲ್ಲದೆ ಭಯಂಕರವಾಗಿ ಕಾಣುತ್ತಿದ್ದ ಆ ಸಿಸ್ಟರ್ ಅಂತಹ ಕಂಡೀಷನ್ನಲ್ಲಿ ಅವಳನ್ನು ನೋಡಿ ನಾರ್ಸಿಸಾ ತುಂಬಾ ಹೆದರುತ್ತಾಳೆ. ಅವಳು ಜೋರಾಗಿ ಕಿರುಚಲು ಸ್ಟಾರ್ಟ್ ಮಾಡಿದಳು. ಅವಳು ನಂತರ ರೂಮಿಗೆ ಓಡಿದಳು. ಅಲ್ಲಿ ಯಾರೋ ಆಕೆಯ ಗಂಟಲು ಮತ್ತು ಇಡೀ ಬಾಡಿಯನ್ನು ಒತ್ತುವ ಮೂಲಕ ಅವಳನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದರು. ಯಾಕಂದ್ರೆ ಅವಳ ಮುಖವನ್ನು ಬಟ್ಟೆಯಿಂದ ಮುಚ್ಚಲಾಗಿತ್ತು ಮತ್ತು ಬಟ್ಟೆ ಕೂಡ ಬಿಗಿಯಾಗುತ್ತಿತ್ತು. ಇದು ನಾರ್ಸಿಸ್ಸಾಗೆ ಕೆಟ್ಟದಾಗಿ ನೋವುಂಟು ಮಾಡಲು ಸ್ಟಾರ್ಟ್ ಮಾಡಿತು. ಅದರೊಂದಿಗೆ ನಾರ್ಸಿಸಾ ಕಣ್ಣು ತೆರೆದಳು. ಅದನ್ನು ನೋಡಿದ ಆಕೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಇದು ನನ್ನ ಕೆಟ್ಟ ಕನಸು ಅಂತ. ಆದ್ರೆ ಈಗ ಅವಳು ಕಣ್ಣು ತೆರೆದಾಗ ಆ ಮಾರ್ಕ್ ಈಗ ದೊಡ್ಡದಾಗಿದೆ ಅಂತ ಅವಳು ನೋಡಿದಳು. ಅವಳು ಮೊದಲಿನಿಂದಲೂ ನೋಡಿದಳು. ಮಾರ್ಕ್ ಹಿಡಿದ ಡೆಡ್ ವ್ಯಕ್ತಿಗೆ ಈಗ ಎರಡು ಕೈ ಮತ್ತು ಒಂದು ಕಾಲಿದೆ ಮತ್ತು ಈಗ ಮಾಡಲು ಕೇವಲ ಒಂದು ಕಾಲು ಉಳಿದಿದೆ. ಅದರೊಂದಿಗೆ ಈ ಚಿತ್ರ ಪೂರ್ಣಗೊಳ್ಳುತ್ತದೆ. ಹೇಗಾದರೂ ಅದನ್ನು ಇಗ್ನೋರ್ ಮಾಡಿ ನಾರ್ಸಿಸಾ ಮಕ್ಕಳಿಗೆ ಕಲಿಸಲು ಬರ್ತಾಳೆ. ಅಲ್ಲಿ ಮತ್ತೊಮ್ಮೆ ಮಕ್ಕಳು ಮೃದುವಾಗಿ ಮಾತನಾಡುವಾಗ ಭಯಪಡಲು ಸ್ಟಾರ್ಟ್ ಮಾಡಿ ರೋಸಾ ತುಂಬಾ ಹೆದರಿದಳು. ತಕ್ಷಣ ಎದ್ದು ಅಲ್ಲಿಂದ ಓಡಿ ಹೋದಳು. ಆಗ ನಾರ್ಸಿಸಾ ಅದನ್ನು ನೋಡ್ತಾಳೆ. ಈಗ ಬ್ಲಾಕ್ ಬೋರ್ಡ್ ನ ಮೇಲೆ ರೋಸಾ ಹೆಸರನ್ನು ಬರೆಯಲಾಗಿದೆ. ಆದ್ರೆ ಅವಳು ಇಲ್ಲಿಂದ ನೇರವಾಗಿ ರೋಸಾ ಹತ್ತಿರ ಬಂದಳು. ಆದ್ರಿಂದ ಅವಳು ಅವಳನ್ನು ನಿಭಾಯಿಸಬಲ್ಲಳು. ನಾರ್ಸಿಸ್ಸಾ ಅವಳ ಸೀನ್ ಅನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಚಿಂತಿಸುವ ಅವಶ್ಯಕತೆ ಇಲ್ಲ, ನಾನು ನಿಮ್ಮೊಂದಿಗಿದ್ದೇನೆ. ರೋಸಾ ಅಳುತ್ತಾ ಹೇಳ್ತಾರೆ. ಹುಡುಗಿಯ ಆತ್ಮ ಈಗ ನನಗೆ ಎಲ್ಲೆಡೆ ಗೋಚರಿಸುತ್ತದೆ. ನಾರ್ಸಿಸಾಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ನಂತರ ಅವಳು ರೋಸಾಳ ಕೈಯನ್ನು ಹಿಡಿದಳು ಮತ್ತು ಚಿತ್ರದ ಕೊನೆಯ ಲೆಗ್ ಮಾಡುವ ಮೂಲಕ ಫೋಟೋವನ್ನು ಪೂರ್ಣಗೊಳಿಸುತ್ತಾಳೆ. ಆದ್ರಿಂದ ಅವಳು ಹಿಂದಿನ ಸಿಸ್ಟರ್ನಂತೆ ಅವಳಿಗೆ ಹೇಳಬಹುದು, ಇಲ್ಲಿ ಆತ್ಮವಿಲ್ಲ ಅಂತ. ಆದ್ರೆ ಸಡನ್ಲಿ ರೋಸಾ ಮತ್ತೆ ಹೆದರಿದಳು. ನಿಮ್ಮ ಹಿಂದೆ ಯಾರೋ ಇದ್ದಾರೆ ಅಂತ ಅವಳು ನಾರ್ಸಿಸಾಗೆ ಹೇಳ್ತಾರೆ. ಆದ್ರೆ ಈಗ ಅವಳು ಮಗುವಿನ ಆತ್ಮವಲ್ಲ, ಆದ್ರೆ ಭಯಾನಕ ಲೇಡಿ. ನಾರ್ಸಿಸಾ ಅವಳನ್ನು ನೋಡಲು ತಿರುಗಿದ ತಕ್ಷಣ ಅಲ್ಲಿ ಯಾರೂ ಇರಲಿಲ್ಲ. ಆದ್ರೆ ಈಗ ಹಿಂತಿರುಗಿ ನೋಡಿದಾಗ ರೋಸಾ ಕಣ್ಮರೆಯಾಗುತ್ತಾಳೆ. ನಾರ್ಸಿಸಾ ತುಂಬಾ ಪ್ಯಾನಿಕ್ ಆದಳು. ಅವಳು ಮತ್ತು ರೋಸಾಳ ಟ್ವಿನ್ ಸಿಸ್ಟರ್ ಅವಳನ್ನು ಎಲ್ಲೆಡೆ ಹುಡುಕುತ್ತಿದ್ದಾರೆ. ಆದ್ರೆ ಅವಳು ಎಲ್ಲಿಯೂ ಕಾಣಲಿಲ್ಲ. ಭಯದಲ್ಲಿ ರೋಸಾ ಕಣ್ಮರೆಯಾಗಿದ್ದಾಳೆ ಅಂತ ನಾರ್ಸಿಸ್ಸಾ ಹೆಡ್ನನ್ ಅವರಿಗೆ ಹೇಳ್ತಾರೆ ಮತ್ತು ಅವಳು ನಾರ್ಸಿಸಾಳನ್ನು ಬಯಲು ಸ್ಟಾರ್ಟ್ ಮಾಡ್ತಾಳೆ. ಅವಳು ಅವಳ ಮೇಲೆ ತುಂಬಾ ಕೋಪಗೊಂಡಳು. ಅವಳು ಸ್ಕೂಲನ್ನು ಬಿಡಲು ಹೇಳ್ತಾರೆ. ಹೆಡ್ನನ್ ಅವರಿಗೆ ಇದು ಬೇಕಾಗಿಲ್ಲ ಅಂತ ತೋರುತ್ತದೆ. ನಾರ್ಸಿಸಾ ಇಲ್ಲಿ ಏನಾಗುತ್ತಿದೆ ಅಂತ ತಿಳಿದುಕೊಳ್ಳಲು. ಆದ್ರೆ ನಾರ್ಸಿಸಾ ರೋಸಾಳನ್ನು ಹುಡುಕ್ತಾ ಒಂದು ಸಣ್ಣ ರೂಮಿಗೆ ಬಂದಳು. ಆದ್ರೆ ಅವಳು ಇಲ್ಲಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಯಾರೋ ಡೋರ್ ಮುಚ್ಚುವ ಮೂಲಕ ಅವಳನ್ನು ಲಾಕ್ ಮಾಡ್ತಾರೆ. ನಂತರ ಅವಳು ಅವಳ ಮುಂದೆ ಬಹಳಷ್ಟು ಕಣ್ಣುಗಳನ್ನು ನೋಡಲಾರಂಭಿಸ್ತಾಳೆ ಮತ್ತು ಬಹಳಷ್ಟು ಕೈಗಳು ಹಿಂದಿನಿಂದ ಬಂದು ನಾರ್ಸಿಸಾಳನ್ನು ಹಿಡಿಯುತ್ತವೆ. ಅವರು ಅವಳನ್ನು ಹೆದರಿಸಿ ಕೊಲ್ಲಲು ಪ್ರಯತ್ನಿಸುತ್ತಾರೆ. ನಾರ್ಸಿಸ್ಸಾ ಯೇಸುವಿನ ಹೆಸರನ್ನು ತೆಗೆದುಕೊಂಡು ಇಲ್ಲಿಂದ ಓಡಿ ಹೋಗ್ತಾಳೆ. ಆಗ ಅವಳ ಮುಂದೆ ರೋಸಾಳ ಶವವನ್ನು ನೋಡ್ತಾಳೆ. ಅವಳು ತುಂಬಾ ದುಃಖಿತಲಾಗಿದ್ದಾಳೆ. ಅದರ ನಂತರ ಅವಳು ರೋಸಾವನ್ನು ಹೂಳಲು ತಯಾರಿ ನಡೆಸ್ತಾಳೆ. ನಾರ್ಸಿಸಾ ತುಂಬಾ ಅಳುತ್ತಿದ್ದಳು. ನಂತರ ಅವಳು ದುಃಖದ ಮನಸ್ಸಿನಿಂದ ಸ್ಕೂಲನ್ನು ಬಿಡ್ತಾಳೆ.
ಈಗ ಅವಳು ಸೂರ್ಯನನ್ನು ನೋಡಿದ ತಕ್ಷಣ ಸೂರ್ಯಗ್ರಹಣ ಸ್ಟಾರ್ಟ್ ಆಗುತ್ತೆ. ಅವಳ ಬಾಲ್ಯದಲ್ಲಿ ಅವಳಿಗೆ ಸಂಭವಿಸಿದಂತೆ ಅಂತೂ ಇಲ್ಲಿ ಮತ್ತೊಮ್ಮೆ ಕತ್ತಲು ಆವರಿಸಿದೆ. ಆದ್ರೆ ಸ್ವಲ್ಪ ಟೈಮ್ ನಂತರ ಗ್ರಹಣವು ದೂರವಾದ ತಕ್ಷಣ ಪ್ರಕಾಶಮಾನವಾದ ಲೈಟ್ ಬರುತ್ತೆ. ಆದ್ರೆ ಇನ್ನೂ ಮೊಣಕಾಲುಗಳ ಮೇಲೆ ಕುಳಿತು ಸೂರ್ಯನನ್ನು ನೋಡುತ್ತಿದ್ದಳು. ಅವಳು ಒಂದು ನಿಮಿಷ ಕಣ್ಣು ತೆಗೆಯುವುದಿಲ್ಲ ಮತ್ತು ಇದರೊಂದಿಗೆ ನಾರ್ಸಿಸಾಳ ವಿಜನ್ ಹೋಗುತ್ತದೆ. ಅಂದರೆ ಅವಳು ಬ್ಲೈಂಡ್ ಆಗಿದ್ದಳು ಮತ್ತು ಕಣ್ಣುಗಳಿಲ್ಲದಿದ್ದರೂ ಅವಳು ಇಲ್ಲಿ ನಡೆದ ಎಲ್ಲಾನು ನೋಡಬಲ್ಲಳು. ಇದು ಯುದ್ಧ ಆರಂಭವಾದ ಸಮಯ. ನಾರ್ಸಿಸಾ ಯುದ್ಧದ ಟೈಮ್ಲಿ ಅದನ್ನು ನೋಡ್ತಾಳೆ. ಕೆಲವು ಗ್ಯಾಂಗ್ಸ್ಟರ್ಸ್ ಈ ಚರ್ಚ್ಗೆ ಪ್ರವೇಶಿಸಿದ್ದರು. ಒಬ್ಬ ಗ್ಯಾಂಗ್ಸ್ಟರ್ನು ಬಡಪಾಯಿ ಸಿಸ್ಟರ್ ಸೊಕೊರೊನೊಂದಿಗೆ ಬಹಳಷ್ಟು ತಪ್ಪು ಮಾಡಿದ್ದಾನೆ. ಅದನ್ನು ನೋಡಿದ ನಾರ್ಸಿಸಾಗೆ ತುಂಬಾ ಬೇಸರವಾಯಿತು. ಅವಳು ಕಿರುಚಲು ಸ್ಟಾರ್ಟ್ ಮಾಡಿದಳು. ಕಿರುಚಾಟವನ್ನು ಕೇಳಿ ಈಗಿನ ಕಾಲದಲ್ಲಿ ಎಲ್ಲರಿಗೂ ತಿಳಿದಿತ್ತು ನಾರ್ಸಿಸಾಳ ಕಣ್ಣುಗಳು ಹೋದವು ಅಂತ. ಅದಕ್ಕೆ ಅವಳನ್ನು ಕರೆತಂದು ರೂಮಿನಲ್ಲಿಟ್ಟರು. ಅದರ ನಂತರ ನಾರ್ಸಿಸಾ ಮತ್ತೆ ಅವಳ ಕೈಯಲ್ಲಿ ಸಿಸ್ಟರ್ ಸೊಕೊರೊನ ಫೋಟೋವನ್ನು ತೆಗೆದುಕೊಳ್ಳುತ್ತಾಳೆ. ಮತ್ತೊಮ್ಮೆ ಅವಳು ಹಿಂದಿನ ಸಮಯದೊಂದಿಗೆ ಕನೆಕ್ಷನ್ಗಳನ್ನು ಹೊಂದುತ್ತಾಳೆ. ನಂತರ ಏನಾಯಿತು ಅಂತ ನೋಡತೊಡಗಿದಳು. ಗ್ಯಾಂಗ್ಸ್ಟರ್ನು ಸೊಕೊರೊನೊಂದಿಗೆ ತಪ್ಪು ಮಾಡಿದನು. ಆ ಇನ್ಸಿಡೆಂಟ್ ನಂತರ ನಾರ್ಸಿಸಾ ನೋಡ್ತಾಳೆ, ಸಿಸ್ಟರ್ ಸೊಕೊರೋ ಅವರ ಮಗಳು ಜನಿಸಿದಳು. ಆದ್ರೆ ಚರ್ಚ್ ಗೌರವವನ್ನು ಕಳೆದುಕೊಳ್ಳಬಾರದು ಅಂತ. ಅದಕ್ಕಾಗಿಯೇ ಮದರ್ ಸುಪೀರಿಯರ್ ಸೊಕೊರೋನ ಮಗಳನ್ನು ಚರ್ಚ್ ಒಳಗೆ ಇಡ್ತಾರೆ. ಅವಳು ಎಂದಿಗೂ ಅವಳನ್ನು ಹೊರಗೆ ಹೋಗಲು ಬಿಡುವುದಿಲ್ಲ. ನಾರ್ಸಿಸಾ ಅವಳ ನೆನಪುಗಳಲ್ಲಿ ಇದನ್ನೆಲ್ಲ ನೋಡುತ್ತಿದ್ದಳು. ಆಗ ಈಗಿನ ಕಾಲದಲ್ಲಿ ಸೊಕೊರೋನ ಸೋಲ್ ಅವಳ ಮುಂದೆ ಬರುತ್ತೆ. ಅಷ್ಟೊತ್ತಿಗಾಗಲೇ ನಾರ್ಸಿಸಾಗೂ ಅದು ಗೊತ್ತಾಗಿತ್ತು, ಪಾಸ್ಟ್ನಲ್ಲಿ ಸಿಸ್ಟರ್ ಸೊಕೊರೋಗೆ ಎಷ್ಟು ಅನ್ಯಾಯವಾಗಿದೆ ಅಂತ. ಅದಕ್ಕಾಗಿಯೇ ಅವಳು ಕರುಣೆಯಿಂದ ಸಿಸ್ಟರ್ ಸೊಕೊರೋನ ಕೈಯನ್ನು ಹಿಡಿದಿದ್ದಾಳೆ. ಅವಳ ಕೈ ಹಿಡಿದ ತಕ್ಷಣ ನಾರ್ಸಿಸಾ ಪಾಸ್ಟ್ನಲ್ಲಿ ಸೊಕೊರೋ ಜೊತೆ ಬರ್ತಾಳೆ. ಸೊಕೊರೋನ ಮಗಳು ಬೆಳೆದಿದ್ದಾಳೆ ಅಂತ ಅವಳು ಅಲ್ಲಿ ನೋಡಿದಳು. ಈಗ ಒಂದು ದಿನ ಆ ಹುಡುಗಿಗೆ ವಿಪರೀತ ಜ್ವರ. ಆದ್ರೆ ಮದರ್ ಸುಪೀರಿಯರ್, ಹೆಡ್ನನ್ ಮತ್ತು ಇತರ ಸಿಸ್ಟರ್ ಅವಳನ್ನು ಡಾಕ್ಟರ ಬಳಿಗೆ ಕರೆದೊಯ್ಯುವುದಿಲ್ಲ. ಅವಳು ಚರ್ಚ್ನಿಂದ ಹೊರಗೆ ಹೋದರೆ ಅಂತ ಅವರು ಭಾವಿಸ್ತಾರೆ. ಈ ಹುಡುಗಿ ಸೊಕೊರೋ ಮತ್ತು ಗ್ಯಾಂಗ್ಸ್ಟರ್ನ ಸಿಸ್ಟರ್ ಅಂತ ಎಲ್ಲರಿಗೂ ತಿಳಿಯುತ್ತದೆ. ಆಗ ಚರ್ಚ್ ತುಂಬಾ ಅಪಖ್ಯಾತಿಗೊಳಗಾಗುತ್ತದೆ. ಅದಕ್ಕಾಗಿಯೇ ಅವರು ಸೊಕೊರೋವನ್ನು ರೂಮ್ನಲ್ಲಿ ಮುಚ್ಚಿದರು ಮತ್ತು ಮಗಳ ಜ್ವರವನ್ನು ಗುಣಪಡಿಸಲು ಪ್ರಯತ್ನಿಸಿದರು. ಅವರು ಸ್ನಾನದ ತೊಟ್ಟಿಯನ್ನು ತಣ್ಣೀರಿನಿಂದ ತುಂಬಲು ಪ್ರಯತ್ನಿಸ್ತಾರೆ ಮತ್ತು ಹುಡುಗಿಯನ್ನು ಅದರಲ್ಲಿ ಹಾಕ್ತಾರೆ. ಆದ್ರೆ ನೀರು ತುಂಬಾ ತಂಪಾಗಿತ್ತು. ಅದಕ್ಕಾಗಿಯೇ ಹುಡುಗಿ ಅವಳ ಕೈ ಮತ್ತು ಕಾಲುಗಳನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಅಷ್ಟರಲ್ಲಿ ಹುಡುಗಿಯ ತಲೆಗೆ ಬಲವಾಗಿ ಬಡಿದಿದೆ ಮತ್ತು ರಕ್ತವು ಹೊರಬರಲು ಪ್ರಾರಂಭಿಸುತ್ತದೆ. ಸಡನ್ಲಿ ಹುಡುಗಿ ಸ್ಟಾಪ್ ಆಗ್ತಾಳೆ. ಅದೇನೆಂದರೆ ಹುಡುಗಿಯ ಜೀವವನ್ನು ಅವರ ಕೈಯಿಂದ ತೆಗೆದುಕೊಂಡಿತು. ಸೊಕೊರೋ ಅವಳ ಮಗಳ ಸಾವಿನ ಬಗ್ಗೆ ತಿಳಿದಾಗ ಅವಳಿಗೆ ಈ ದುಃಖವನ್ನು ಸಹಿಸಲಾಗಲಿಲ್ಲ ಮತ್ತು ಅವಳ ಸ್ವಂತ ಜೀವನವನ್ನು ತೆಗೆದುಕೊಳ್ಳುತ್ತಾಳೆ. ಮತ್ತು ಈಗ ನಾರ್ಸಿಸಾ ಈ ಪಾಸ್ಟ್ನಲ್ಲಿ ನಡೆಯುತ್ತಿರುವುದನ್ನು ನೋಡಿ ತುಂಬಾ ಬೇಸರವಾಯಿತು. ಅವಳು ರೂಮ್ ಅನ್ನು ಓಪನ್ ಮಾಡ್ತಾಳೆ. ಅಲ್ಲಿ ಅವರು ಮೂವರು ಸಿಸ್ಟರ್ ಸೊಕೊರೋರನ್ನು ಲಾಕ್ ಮಾಡಿದ್ದರು. ಯಾವಾಗಲೂ ಮುಚ್ಚಿದ ರೂಮ್, ಅಲ್ಲಿಗೆ ಹೋಗಲು ಯಾರಿಗೂ ಅವಕಾಶವಿಲ್ಲ. ಮತ್ತು ಈಗ ರೂಮ್ ತೆರೆದ ತಕ್ಷಣ ಎರಡು ಟೈಮ್ಲೈನ್ಗಳು ಇಲ್ಲಿ ನಡೆಯಲು ಸ್ಟಾರ್ಟ್ ಆಗುತ್ತೆ. ಒಂದು ಫಾಸ್ಟ್ನದ್ದು ಮತ್ತು ಇನ್ನೊಂದು ಪ್ರೆಸೆಂಟ್ನದ್ದು. ಇವೆರಡು ಒಂದಕ್ಕೊಂದು ಕನೆಕ್ಷನ್ಗಳನ್ನು ಹೊಂದಿವೆ. ರೂಮ್ ತೆರೆದ ತಕ್ಷಣ ಪಾಸ್ಟ್ನಲ್ಲಿ ಸೊಕೊರೋನ ಬಾಡಿಯನ್ನು ನೇತು ಹಾಕಿದ ಸ್ಥಳದಲ್ಲಿ ಅವಳ ಕಣ್ಣುಗಳು ತೆರೆದುಕೊಳ್ಳುತ್ತವೆ ಮತ್ತು ಈಗ ಅವಳ ದೇಹವು ಹಿಂದೆ ತಿರುಗಲು ಸ್ಟಾರ್ಟ್ ಮಾಡಿತು. ಆದ್ರೆ ಪ್ರೆಸೆಂಟ್ನಲ್ಲಿ ಅವಳ ಸೋಲ್ ಮೂವರನ್ನು ಹೆದರಿಸಲು ಪ್ರಾರಂಭಿಸುತ್ತದೆ. ಅಂದರೆ ಮದರ್ ಸುಪೀರಿಯರ್, ಹೆಡ್ನನ್ ಮತ್ತು ಸಿಸ್ಟರ್ ಆಕೆಯ ಮಗುವನ್ನು ಕೊಂದವರು. ಪಾಸ್ಟ್ನಲ್ಲಿ ಸೊಕೊರೋ ಹೆಡ್ನನ್ನ ಮುಖವನ್ನು ಸ್ಟ್ರೇಂಜ್ ರೀತಿಯಲ್ಲಿ ಒಡೆಯುತ್ತಾಳೆ. ಇದರಿಂದ ಅವಳು ಸಾಯ್ತಾಳೆ. ಈಗ ಇಲ್ಲಿ ಹೆಡ್ನನ್ ಸತ್ತ ತಕ್ಷಣ ಅವಳು ಪ್ರೆಸೆಂಟ್ನಲ್ಲಿ ಯು ಸಾಯುತ್ತಾಳೆ. ನಂತರ ಪಾಸ್ಟ್ನಲ್ಲಿ ಸೊಕೊರೋ ಮದರ್ ಸುಪೀರಿಯರ್ ಹತ್ತಿರ ಹೋದ್ರು. ಅವಳು ಅವಳ ಮುಖವನ್ನು ಹಿಡಿದು ಬಾತ್ ಟಬ್ನಲ್ಲಿ ಬೀಳುತ್ತಾಳೆ. ಹಾಗೆಯೇ ನಲ್ಲಿ ತಾಯಿಯ ಮೇಲಾದರೂ ತೀರಿಕೊಂಡ ತಕ್ಷಣ ಅವಳು ಪ್ರಸ್ತುತದಲ್ಲಿಯೂ ಕೊಲ್ಲಲ್ಪಟ್ಟಳು. ತದನಂತರ ಸೊಕೊರೋ ಥರ್ಡ್ ಸಿಸ್ಟರ್ ಅನ್ನು ಕೊಲ್ತಾಳೆ. ಈಗ ಈ ರೀತಿಯಾಗಿ ಸೊಕೊರೋ ಅವರು ಮೂವರನ್ನು ಕೊಂದರು ಮತ್ತು ಅವಳ ಮಗಳಿಗಾಗಿ ಸೇಡು ತೀರಿಸಿಕೊಂಡಳು. ಮತ್ತು ನಾರ್ಸಿಸಾಳ ರೂಮ್ನಲ್ಲಿ ಮತ್ತೆ ಮತ್ತೆ ಬೀಳುತ್ತಿದ್ದ ಕುರ್ಚಿ ನಿಜವಾಗಲೂ ಸೊಕೊರೋ ಅವಳಿಗೆ ಒಂದು ಸೈನ್ ಅನ್ನು ನೀಡಲು ಪ್ರಯತ್ನಿಸುತ್ತಿದ್ದಳು. ಆದ್ರೆ ರೋಸಾ ಅವಳ ಮಗಳ ಆತ್ಮವನ್ನು ನೋಡುತ್ತಿದ್ದಳು. ಸ್ಕೂಲ್ನಲ್ಲಿ ಸಂಪೂರ್ಣ ಶಾಂತಿ ಮತ್ತು ನೆಮ್ಮದಿ ಇದೆ. ಅಂದರೆ ಎಲ್ಲವೂ ಸಾಮಾನ್ಯವಾಗಿದೆ, ಸಂಪೂರ್ಣವಾಗಿ ಉತ್ತಮವಾಗಿದೆ. ಈ ಸ್ಕೂಲ್ ಎಲ್ಲ ರೀತಿಯಲ್ಲೂ ಸುರಕ್ಷಿತವಾಗಿತ್ತು. ಯಾಕಂದ್ರೆ ಸೇಡು ತೀರಿಸಿಕೊಂಡ ತಕ್ಷಣ, ಅಂದರೆ ಮದರ್ ಸುಪೀರಿಯರ್ ಮತ್ತು ಹೆಡ್ ನನ್ನ ಸಾವಿನ ನಂತರ ಯಾರೂ ಆ ಸೈನ್ ಅನ್ನು ನೋಡಲಿಲ್ಲ ಅಥವಾ ಸೊಕೊರು ಮತ್ತು ಅವಳ ಮಗಳ ಆತ್ಮವನ್ನು ನೋಡಲಿಲ್ಲ. ಮತ್ತು ಈಗ ಸೀನ್ ಶಿಫ್ಟ್ ಆಗುತ್ತೆ ಮತ್ತು 40 ವರ್ಷಗಳ ನಂತರ ಬಂದಿದೆ, ಅಂದರೆ 1991ರಲ್ಲಿ. ಈಗ ಈ ಚರ್ಚ್ ಸ್ಕೂಲ್ ದೊಡ್ಡದಾಗಿದೆ ಮತ್ತು ಉತ್ತಮವಾಗಿದೆ. ಹೊಸ ಸ್ಟೂಡೆಂಟ್ಗಳು ಇಲ್ಲಿಗೆ ಬಂದು ಓದುತ್ತಿದ್ರು. ಅದನ್ನು ಈಗ ನಾರ್ಸಿಸಾ ನಡೆಸುತ್ತಿದ್ರು. ಅಲ್ಲಿ ಅವಳು ಸಾಕಷ್ಟು ವಯಸ್ಸಾದಳು, ಆದರೂ ಮಕ್ಕಳಿಗೆ ಕಲಿಸುತ್ತಿದ್ದಳು. ಇದರೊಂದಿಗೆ ಈ ಚಿತ್ರದ ಕತೆ ಇಲ್ಲಿಗೆ ಮುಗಿಯುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.